ಸ್ವಲ್ಪ ದಿವಸ ಆದಮೇಲೆ ಅಣ್ಣ ಇಲ್ಲೇ ಫೋರ್ ಬ್ಲಾಕ್ ಮನೆಗೆ ಶಿಫ್ಟ್ ಆದರು. ಸರಿ, ಅಣ್ಣ ಇದ್ಕೊಂಡ್ಬಿಟ್ಟು ನೋಡ್ಬಿಟ್ಟು ನಿಲ್ಸು ನಿಲ್ಸು ಅಂದರು. ಕಾರ್ ಓಡಿಸೋರಿಗೆ ನಿಲ್ಲಿಸಿದ್ರು. ಸರಿ, ಅಣ್ಣ ಇಳಿದು ಹೋಗ್ಬಿಟ್ಟು ನೋಡಿದ್ರು. ಲವ್ ಬಾರ ಇಲ್ಲಿ ಅಂದರು. ಏನಣ್ಣ ಅಂತ ಹೇಳಿದೆ. ತೆಗಿ ಒಂದು ಪ್ಯಾಂಟ್ ಸ್ವಲ್ಪ ಮೇಲೆ ಎತ್ತಿದೆ, ಸ್ವಲ್ಪ ರಕ್ತ ಹೆಪ್ಪುಕಟ್ಟಿತ್ತು. ಏನು ನಂಬರ್ ಗೊತ್ತಿಲ್ಲ ನಿನಗೆ ನೋವು ಅಂದರು. ಹೇ, ನನಗೆ ಗೊತ್ತಿಲ್ಲ, ಏನು ಅಮ್ಮ ನಂಬರ್ ಇಟ್ಕೋದ್ರು, ನಾನು ಕೇಳೋಗಿ ಹೇಳ್ಬೇಕಂದ್ರೆ ನಾನು ಸರಿ ಆಯ್ತಣ್ಣ ಅಂದ್ಬಿಟ್ಟು ನನ್ನ ನಂಬರ್ ಹೇಳಿದೆ. ಆಟೋ ಕೆಟ್ಟೋಗಿದೆ ಅನ್ನೋದೇ ಮರ್ತೋಗ್ಬಿಟ್ರು ಅವರು. ಮರ್ತೋಗ್ಬಿಟ್ಟು ಸಾರ್ ಸಾರ್ ಅಂದ್ಬಿಟ್ಟು ಅವರು ಕೈ ಹಿಡ್ಕೊತಾ ಇದ್ದಾರೆ, ಕಾಲು ಹಿಡ್ಕೊತಾ ಇದ್ದಾರೆ. ಇಟ್ಬಿಟ್ಟು ಸತ್ಯ ಮಾಡಿ ನನಗೆ ಅಂದರು. ಮಾಡ್ತೀನಣ್ಣ, ಏನು ಹೇಳ್ಬೇಕು ಹೇಳೋಣ ಅಂತ ಹೇಳಿದೆ. ನನ್ನ ಬಿಟ್ಟು ನೀನು ಹೋಗ್ಬಾರ್ದು ಅಂದರು. ಹೋಗಲ್ಲಣ್ಣ ನಾನು ಅಂತ ಹೇಳಿದೆ. ನಾನು ಸಾಯೋ ತನಕ ನಿಮ್ಮ ಸೇವೆ ಮಾಡ್ಕೊಂಡಿರ್ತಾರೆ, ನಾನು ಹೋಗಲ್ಲ ಅಂದೆ. ಅಣ್ಣನೇ ಬಿಟ್ಟು.
ದೇವರು ಹೊಸೆದ ಪ್ರೇಮದ ದಾರ.
ಸರಿ, ನಾನು ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಲ್ಲ, ಆವಾಗ ನನ್ನ ಜೊತೆಗಿರ್ಬೇಕು ನೀನು ಅಂದರು. ಇರ್ತೀನಣ್ಣ ನಾನು ಅಂತೇಳಿ. ಇನ್ನೂ ನನಗೆ ಮದುವೆ ಆಗಿರಲಿಲ್ಲ. ಸರಿ, ಅಲ್ಲೊಂದು ತೆಂಗಿನ ಮರ ಇದೆ, ಆ ತೆಂಗಿನ ಮರದ ಕರ್ಕೊಂಡೋದ್ರು. ನನಗೆ ಅಲ್ಲಿ ಯಾತಕ್ಕೆ ತೆಂಗಿನ ಮರದ ಕರ್ಕೊಂಡು ಹೋದ್ರು ಅಣ್ಣ ಅಂತ ನನಗೆ ಗೊತ್ತಾಗಲಿಲ್ಲ ನನಗೆ. ಸರಿ, ಆ ತೆಂಗಿನ ಮರನ ಅವರು ಈ ಎಡಗೈಲಿ ಹಿಂಗೆ ತಪ್ಕೊಂಡ್ರು. ಏಯ್ ನೀನು ಇಟ್ಕೊಳ್ಳು ಅಂತಂದರು. ನಾನು ಬಲಗೈ ಬಂದು ನಂದು, ನಾನು ಬಲಗೈ ಬಂತು, ಅವ್ರದ್ದು ಎಡಗೈ ಬಂತು. ಆಮೇಲೆ ನನಗೆ ಸತ್ಯ ಮಾಡ್ಬೇಕು ನೀನು ಅಂದರು. ಏನು ಮಾಡ್ಬೇಕಣ್ಣ ಅಂತ ಹೇಳಿದೆ. ನೀನು ನನ್ನ ಜೊತೆಗಿರ್ಬೇಕು ಕೊನೆ ತನಕ ಅಂತ ಅಂದರು. ನಾನು ಇರ್ತೀನಣ್ಣ, ನಾನು ನಾನು ಇರ್ತೀನಣ್ಣ ಅಂತ ಪ್ರಾಮಿಸ್ ಮಾಡು ಅಂದರು. ಮತ್ತೆ ಮರ ಬಿಟ್ಬಿಟ್ಟು ಈ ಕಡೆ ಬಂದರು. ಅವರೆಲ್ಲ ಹೊರಗಡೆ ಇದ್ದರು, ಎಲ್ಲರೂ ಹೊರಗಡೆ ಇದ್ದರು, ಅಣ್ಣ ಆಚೆ ಮಾತ್ರ ಇದ್ರಲ್ಲ. ಸರಿ, ಹಾಗಾಗಿ ಈ ಥರ ತೆಂಗಿನ ಮರದ ಕರ್ಕೊಂಬಂದು ನನಗೆ ಭಾಷೆ ಕೊಡು ಅಂದರು. ಕೊಡ್ತೀನಣ್ಣ ಅಂತ ಹೇಳ್ಬಿಟ್ಟು ಈ ಕಡೆ ಅಲ್ಲಿ ಬಟ್ಟೆಲ್ಲ ಒಗಿತಾರೆ, ಅಲ್ಲಿ ಅಲ್ಲೊಂದು ಕೊಳ ಇತ್ತು. ಓ, ಇನ್ನೊಂದು ಕೊಳ ಅಂದ ತಕ್ಷಣ ನೆನಪಾಯಿತು. ಸರಿ, ಇದು ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು. ಅಲ್ಲಿ ಬೆಂಚ್ ಮೇಲೆ ಕೂತ್ಕೊಂಡಿದ್ದೆ. ಕೂತ್ಕೊಂಡಿರ್ಬೇಕಾದ್ರೆ ನನ್ನ ಬಿಟ್ಟು ಹೋಗ್ಬೇಡ ಕಣೋ ಅಂತಂದರು. ಇಲ್ಲಣ್ಣ, ನಾನು ಬಿಟ್ಟೋಗೋಣ ಅಂತ ಹೇಳಿದೆ. ಹೇಳಿದ ತಕ್ಷಣ ಅವ್ರಿಗೆ ನಂಬಿಕೆ ಬಂದಿಲ್ಲ. ಇಲ್ಲ, ನೀನು ಪ್ರಾಮಿಸ್ ಮಾಡಬೇಕು. ಇಲ್ಲ ನಾನು ಬಿಟ್ಟೋಗೋಣ, ದೇವರಾಣೆ ಬಿಟ್ಟೋಗೋಣ ಅಂದ ತಕ್ಷಣ ಅವರು ಎದ್ದು ನಿಂತ್ಕೊಂಡ್ಬಿಟ್ಟು ಹಿಂಗೆ ತಪ್ಕೊಂಬಿಟ್ರು. ನನಗೆ ಈ ಆ ಬೆಂಚಿ ಕಾಲಿಗೆ ತಗಲ್ಬಿಟ್ಟು ನನಗೆ ಈ ಮಂಡಿ, ಈ ಮಂಡಿಯಿಂದ ಕೆಳಗಡೆ ಮೂಳೆ ಇದೆಯಲ್ಲ, ಆ ಮೂಳೆಗೆ ಎಜ್ಜು ತಗಲ್ಬಿಟ್ಟು ನನಗೆ ತುಂಬ ನೋವು ಬಂದ್ಬಿಟ್ಟು ಕಾಲೆಲ್ಲ ಉಜ್ಕೊಂಡೇ ಇದ್ದೆ. ಏನು ವೇಟ್ ಆಯ್ತಾನೋ ಏಟಾಯ್ತಾನೋ ಏಟಾಯ್ತಾನೋ ಅಂತಂದರು. ಹ್ಞೂನಣ್ಣ ಅಂತ ಹೇಳಿದೆ. ಸರಿ ಬಾರೋ ಈ ಕಡೆಗೆ ಅಂತ ಹೇಳ್ಬಿಟ್ಟು ತೆಗಿ ಒಂದು ಪ್ಯಾಂಟ್ ಸ್ವಲ್ಪ ಮೇಲೆ ಎತ್ತಿದೆ, ಸ್ವಲ್ಪ ರಕ್ತ ಹೆಪ್ಪುಕಟ್ಟಿತ್ತು. ಅಲ್ಲೇ ಬಟ್ಟೆ ಒಗೆಯೋ ನೀ ಇದಿತ್ತಲ್ಲ ಕೊಳಾಯಿ, ಆ ಕೊಳಾಯಿ ಹತ್ರ ಪಾಪ ಅಣ್ಣನೇ ಅವರು ನೀರು ಬಿಟ್ಟರು. ಅದಕ್ಕೆ ನನಗೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಪಾಪ ಇಷ್ಟು ದೊಡ್ಡವರು ಇವರು ಅಣ್ಣ ನನಗೆ ಈ ಥರ ಮಾಡ್ತಾ ಇದಾರಲ್ಲ ಅಂದ್ಬಿಟ್ಟು ನನಗೆ ಎತ್ತವರು ಮಾಡಲ್ಲ ಬಿಡಿ ಆ ಥರ ಎಲ್ಲರನ್ನೂ. ಪಾಪ ಅವರು ಆ ಥರ ನೀರು ಬಿಟ್ಟರಲ್ಲಿ ನೀರು ಬಿಟ್ಟಾದಮೇಲೆ ಪ್ರಾಮಿಸ್ ಮಾಡಬೇಕು ಅಣ್ಣ ನನಗೆ ಅಂದರು. ಸರಿ ಆಯ್ತಣ್ಣ ಅಂದ್ಬಿಟ್ಟು ಹಿಂಗೆ ಬಲಗೈಯಲ್ಲಿ ಅವ್ರಿಗೆ ಕೈ ಮೇಲೆ ಹಿಂಗೆ ಪ್ರಾಮಿಸ್ ಮಾಡಿದೆ. ಈ ಕೈ ಈ ಕೈ ಅಣ್ಣನಿಗೆ ಆವಾಗ ಇಟ್ಟಿರೋ ಇದು ಇಟ್ಬಿಟ್ಟು ಸತ್ಯ ಮಾಡಿ ನನಗೆ ಅಂದರು. ಮಾಡ್ತೀನಣ್ಣ, ಏನು ಹೇಳಬೇಕು ಹೇಳೋಣ ಅಂತ ಹೇಳಿದೆ. ನನ್ನ ಬಿಟ್ಟು ನೀನು ಹೋಗ್ಬಾರ್ದು ಅಂದರು. ಹೋಗಲ್ಲಣ್ಣ ನಾನು ಅಂತ ಹೇಳಿದೆ. ನಾನು ಸಾಯೋ ತನಕ ನಿಮ್ಮ ಸೇವೆ ಮಾಡ್ಕೊಂಡಿರ್ತಾರೆ, ನಾನು ಹೋಗಲ್ಲ ಅಂದೆ. ಅಣ್ಣನೇ ಬಿಟ್ಟು.
ಸಾರಿ. ಬಂದ್ಬಿಟ್ಟೆ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದ್ಬಿಟ್ಟು ಯಥಾ ಪ್ರಕಾರ ನನ್ನ ಕೆಲಸ ನಾನು ಟೈಲರ್ ಕೆಲಸ ಮಾಡ್ಕೊಂಡೇ ಇದ್ದೆ. ಸರಿ, ಮನೆ ಕಡೆ ಸ್ವಲ್ಪ ನೋಡ್ಕೊಂಡು ಹಾಗೇ ಇದ್ದೆ. ಮಧ್ಯದಲ್ಲಿ ತುಂಬ ನೆನಪಾಗೋರು ಅಣ್ಣ ನನಗೆ. ನಾನು ಚೆನ್ನೈಗೆ ಒಂದು ಸತಿ ಹೋಗ್ತಿದ್ದೆ, ಒಂದೊಂದು ಸತಿ ಅಂತಲ್ಲ ಆವಾಗ ಹೋಗ್ತಾಯಿದ್ದೆ. ಮಾವಿನ ಹಣ್ಣು ತುಂಬ ಇಷ್ಟ ಅಣ್ಣನಿಗೆ. ಇಲ್ಲಿಂದ ನಾನು ತೊಗೊಂಡೋಗ್ತಾಯಿದ್ದೆ ಮಾವಿನ ಹಣ್ಣು, ಭಾಳ ಇಷ್ಟ ಅಣ್ಣನಿಗೆ. ಆ ಮಲ್ಗೋಬ ಮಾವಿನ ಹಣ್ಣು, ಬಾದಾಮಿ ಮಾವಿನ ಹಣ್ಣು ಅಂದರೆ ಪಂಚಪ್ರಾಣ ಅವ್ರಿಗೆ. ಸ್ವಲ್ಪ ಅಳು ಬಂದ್ಬಿಡ್ತಲ್ಲ, ಹಾಗೆ ಸ್ವಲ್ಪ ಮಾತಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ, ಕ್ಷಮಿಸಿ ಎಲ್ಲರನ್ನು. ಸರಿ, ಒಂದೊಂದು ಸಲ ಸಿಕ್ಕೋರು ಒಂದೊಂದು ಸಲ ಸಿಗ್ತಾ ಇರಲಿಲ್ಲ. ಸರಿ, ನಾನು ಅಲ್ಲೇ ಮಲಗಿದ್ದು ಬೆಳಿಗ್ಗೆ ಎದ್ದು ಬಂದ್ಬಿಡ್ತಾಯಿದ್ದೆ. ಮತ್ತು ಫಾರಮಲ್ಲಿ ಸುಮಾರು ದಿವಸ ಇದ್ದೆ ನಾನು. ಇಲ್ಲೇ ಇತ್ತು ಫಾರಮ್ಮು ಬನ್ನೇರುಘಟ್ಟ ರೋಡಲ್ಲಿ. ಆ ಫಾರಮಲ್ಲಿ ನಾನು ಇರ್ತಾಯಿದ್ದೆ, ಅಲ್ಲಿನೂ ಇರ್ತಾಯಿದ್ದೆ ನಾನು. ಸರಿ, ಇನ್ನೊಂದು ಈ ಮಧ್ಯದಲ್ಲಿ ಸೇರಿಸ್ಬಿಡ್ತೀನಿ, ನನಗೆ ನೆನಪಾಯಿತು. ಈ ಹಾಲಿಡೇನ್ ಹೋಟ್ಲಿತ್ತು ಅವಾಗ. ಹಾಲಿಡೇನ್ ಹೋಟ್ಲಲ್ಲಿ ಒಂದು ಶೂಟಿಂಗ್ ನಡೀತಾಯಿತ್ತು ಅಥವಾ ಸ್ಟೋರಿ ನಮ್ಮ ಮಾತುಕತೆ ಇತ್ತು, ನನಗೆ ಮರ್ತೋಗಿದೆ ನಾನು. ಸರಿ, ನಾನು ಮುಂದೆ ಕೂತ್ಕೊಂಡಿದ್ದೆ, ಅಣ್ಣ ಹಿಂದೆ ಕೂತ್ಕೊಂಡು ಕಾರಲ್ಲಿ ಬರ್ತಾಯಿದ್ವಿ ನಾವು. ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಹಾಲಿಡೇನ್ ಹೋಟ್ಲಿಂದ ಸ್ವಲ್ಪ ಮುಂದಕ್ಕೆ ಅಲ್ಲಿ ಗಾಲ್ಫ್ ಕ್ಲಬ್ ಏನೋ ಒಂದು ಇದೆ ಅನಿಸುತ್ತೆ, ನಾನು ಮರ್ತೋಗಿದ್ದೆ ನಾನು. ಅಲ್ಲಿ ಒಬ್ಬರು ಆಟೋದವರು ಕೆಟ್ಟೋಗ್ಬಿಟ್ಟವರು ಏನೇನೋ ಮಾಡ್ಕೊಂಡು ತಳ್ಕೊಂಡೇನೋ ಇದ್ದರು. ಸರಿ, ಅಣ್ಣ ಇದ್ಕೊಂಡ್ಬಿಟ್ಟು ನೋಡ್ಬಿಟ್ಟು ನಿಲ್ಸು ನಿಲ್ಸು ಅಂದರು ಕಾರ್ ಓಡಿಸೋರಿಗೆ, ನಿಲ್ಲಿಸಿದ್ರು. ಸರಿ, ಅಣ್ಣ ಇಳಿದು ಹೋಗ್ಬಿಟ್ಟು ನೋಡಿದ್ರು ಏನಾಗಿದೆ ಅಂದವರು. ಅವ್ರಿಗೆ ಅವ್ರು ಹೇಳೋದಕ್ಕೆ ಒಂಥರ ಇದಾಗೋಗ್ಬಿಡ್ತು. ಯಾರಿಗೆ ಪಾಪ ಕಾ ಆಟೋ ಓಡಿಸ್ತಾ ಇದ್ರಲ್ಲ ಅವ್ರಿಗೆ ಒಂಥರ ಏನೇನೋ ಆಗೋಗ್ಬಿಡ್ತು, ಸರ್ ಕೆಟ್ಟೋಗ್ಬಿಟ್ಟಿದೆ ಸರ್ ಇದು ಅಂದರು. ಸರಿ, ಅಣ್ಣನೇ ಪಾಪ ಹಿಂದೆಯಿಂದ ತಳ್ಳಿದ್ರು, ಆಟೋನ ತಳ್ಳಿಬಿಟ್ಟು ಪಕ್ಕದಲ್ಲಿ ಸೇರಿಸ್ಬಿಟ್ಟು ಪಕ್ಕದಲ್ಲಿ ಇಟ್ಟರು ಅವರು. ಅವರು ಆಟೋ ಕೆಟ್ಟೋಗಿದೆ ಅನ್ನೋದೇ ಮರ್ತೋಗ್ಬಿಟ್ರು ಅವರು. ಮರ್ತೋಗ್ಬಿಟ್ಟು ಸಾರ್ ಸಾರ್ ಅಂದ್ಬಿಟ್ಟು ಅವರು ಕೈ ಹಿಡ್ಕೋತಾ ಇದ್ದಾರೆ, ಕಾಲು ಹಿಡ್ಕೋತಾ ಇದ್ದಾರೆ. ಫೋಟೋ ತೆಗಿಬೇಕಾದ್ರೆ ಎಲ್ಲಿ ಕ್ಯಾಮ್ರಾಗಳೆಲ್ಲ ಏನಿಲ್ಲ, ಇವಾಗ ಥರ ಹಾಗೆ ಮೊಬೈಲ್ ಇದ್ರೆ ಅನ್ಬೋದಾಗಿತ್ತು, ಅವಾಗ ಏನಿಲ್ವಲ್ಲ. ಸರಿ, ಆ ಪಾಪ ಅವ್ರಿಗೆ ತುಂಬ ಖುಷಿ ಆಗೈತೆ ಅವ್ರಿಗೆ. ಸರಿ ಅಣ್ಣ ಆಯಿತು ಬಾ ಮನೆ ಹತ್ರ ಯಾವಾಗನ ಬಾ ಅಂತ ಬೆನ್ನು ತಟ್ಬಿಟ್ಟು ಅವ್ರಿಗೆ. ಆಮೇಲೆ ಕಾರಲ್ಲಿ ಅಣ್ಣಂದೊಂದು ಬ್ರೀಫ್ ಕೇಸ್ ಯಾವಾಗಲೂ ಇಟ್ಕೊಂಡೇ ಇರ್ತೀವಿ ನಾವು ಅದನ್ನು.
ನೀಲ್ಕಂಠ ತೊಗೊಂಬರು ಅಂತಂದರು. ಸರಿ, ನಾನು ತೊಗೊಂಬಂದು ಹೀಗೆ ಇಟ್ಕೊಂಡೆ ಹಿಂಗೆ, ಅಣ್ಣನೇ ಅದಕ್ಕೆ ಲಾಕ್ ಇದೆ ಹಿಂಗೆ ಅಂದ್ಬಿಟ್ಟು ಹಿಂಗಂದರೆ ಅದು ಓಪನ್ ಆಗುತ್ತೆ. ಅದು ಅದು ಪೆಟ್ಟಿಗೆ. ಆ ಪೆಟ್ಟಿಗೆ ಓಪನ್ ಆದಮೇಲೆ ಅದ್ರಲ್ಲಿ ಎಷ್ಟಿತ್ತೋ ದುಡ್ಡು ನನಗೂ ಗೊತ್ತಿಲ್ಲ, ಅದು ನೋಡಿಲ್ಲ, ಅದು ನಾವು ನೋಡೋಕೆ ಹೋಗಲ್ಲ ಅದನ್ನು. ಸರಿ, ಅಣ್ಣ ಕೊಟ್ಟರು ಅವ್ರಿಗೆ. ಅವ್ರು ಬೇಡ ಬೇಡ ಅಂದರು, ಇಟ್ಕೋ, ಅದಕ್ಕೆ ಗಾಡಿಗೆ ಏನಕ್ಕಾಗುತ್ತೆ ಇಟ್ಕೊ ಅಂದರು. ಸರಿ, ಇಟ್ಕೊಂಡಿದ ತಕ್ಷಣ ಆ ಮನುಷ್ಯ ಅವನಿಗೆ ಅದೇನಾಯ್ತೋ ಗೊತ್ತಿಲ್ಲ, ಕಾಲು ಗಟ್ಟಿಯಾಗಿ ಹಿಡ್ಕೊಂಬಿಟ್ಟ. ಆಮೇಲೆ ಬಿಡಿಸ್ಬಿಟ್ಟು ಆಮೇಲೆ ಮನೆಗೆ ಯಾವಾಗನ ಬಾ ಅಂತಂದರು. ಸರಿ, ಬಂದಿರ್ಬೇಕನ್ಸುತ್ತೆ ಮನೆಗೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ, ನಾನು ಸುಮಾರು ವರ್ಷ ಆಯ್ತಲ್ಲ ಅದು, ಅದು ಮರ್ತೋಗಿರಬೇಕು. ಆಮೇಲೆ ಅವ್ನು ಫಾರಮ್ ಕತೆ ಹೇಳ್ತಾ ಇದ್ನಲ್ಲ, ಆ ಫಾರಮ್ಗೆ ಅವಾಗ ಹೋಗ್ತಾಯಿದ್ದೆ ಬರ್ತಾಯಿದ್ದೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ. ಸರಿ, ಆಮೇಲೆ ಆ ನಡುವಿನಲ್ಲಿ ನಾನು ಮದುವೆ ಮಾಡಿಕೊಂಡೆ. ಮದುವೆ ಮಾಡಿಕೊಂಡು ಯಾರಿಗೂ ಹೇಳೋಕ್ಕಾಗಲಿಲ್ಲ ನಾನು. ಆಯಿತು ಸರಿ, ಹಿಂಗೆ ನಡೀತಾಯಿತ್ತು ನಮ್ಮದು. ನಡೀತಾ ಇರ್ಬೇಕಾದ್ರೆ ಅಣ್ಣ ಇಲ್ಲೇ ಶಿಫ್ಟ್ ಮಾಡಿಕೊಂಡ್ರು ಮನೆ. ಸರಿ, ಅಣ್ಣ ಇಲ್ಲೇ ಬಂದು ಅಂದ್ಬಿಟ್ಟು ಯಥಾ ಪ್ರಕಾರ ಸೇಮ್ ಹಿಂಗೆ ಅಣ್ಣನ ಜೊತೆಗೆ ಇರೋದು, ಅಣ್ಣನ ಜೊತೆಗಿರೋದು. ಆಮೇಲೆ ಒಂದು ಸಣ್ಣದೊಂದು ಟೈಲರ್ ಅಂಗಡಿ ಇಡಬೇಕಂತ ಅನಿಸ್ಬಿಟ್ಟು ಇಟ್ಟೆ ಟೈಲರ್ ಅಂಗಡಿ. ಅಲ್ಲಿ ನಾನು ಹೆಂಡ್ತಿ ನೋಡ್ಕೊತಾ ಇದ್ಲು. ಮಧ್ಯೆ ಮಧ್ಯೆ ಅಣ್ಣನ ಮನೆ ಹತ್ರ ಹತ್ರನೇ ಅದು, ಅದನ್ನು ಮಧ್ಯೆ ಮಧ್ಯೆ ನಾನು ನೋಡ್ಕೊತಿದ್ದೆ, ಹೋಗ್ತಿದ್ದೆ ಬರ್ತಾಯಿದ್ದೆ, ಇದೇ ಆಗ್ತಾಯಿತ್ತು. ಸರಿ, ಇವಾಗ ನನ್ನ ಹೆಂಡ್ತಿ ಅಂಗಡೀಲಿಲ್ಲ ಒಂದು ಹತ್ತು ವರ್ಷದಿಂದ. ಇವಾಗ ನಾನಿದ್ದೀನಿ ಅಂಗಡೀಲಿ, ಟೈಲರ್ ಅಂಗಡಿನಲ್ಲಿ. ಚಿಕ್ಕ ಅಂಗಡಿನೇ ಅದು, ಆಗಲ ಒಂದು ಮೂರಡಿ ಹಿಂಗೆ ಉದ್ದ ಹದಿಮೂರು ಅಡಿ ಬರುತ್ತೆ. ಆ ಅಂಗಡಿ ಇದ್ದೀನಿ, ಅದಲ್ಲೇ ಊಟ ಮಾಡ್ಕೊಂಡು ಇವಾಗ ಇದ್ದೀನಿ. ಇದು ಇಲ್ಲ, ಹೇಳಿಲ್ಲ, ಇಲ್ಲ, ಅದು ಹೇಳೋಕ್ಕಾಗಿಲ್ಲ.
ಮದುವೆ ವಿಷಯ ಅಣ್ಣಂಗೆ ಹೇಳಿದ್ರಾ? ಹೇಳಿಲ್ಲ.
ಅದಾಗ ಅದು ನಾನೇ ಮಾಡ್ಕೊಂಡೆನಲ್ಲ, ನಾನೇ ಮಾಡಿಕೊಂಡೆ, ಅದು ಹೇಳೋಕ್ಕಾಗಲಿಲ್ಲ, ಯಾರಿಗೂ ಹೇಳಿಲ್ಲ.
ಹ್ಞೂ. ಹ್ಞೂ.
ಸರಿ, ಅಣ್ಣನ ಮನೆಗೆ ಹತ್ರ ಇಲ್ಲ ಅಂದ್ಬಿಟ್ಟು ನಾನು ಬಿ ಟಿ ಎಮ್ ಲೂಟಲ್ಲಿ ಮನೆ ಮಾಡಿಬಿಟ್ಟು ಅಣ್ಣನ ಮನೆಗೆ ಹತ್ರ ಆಗುತ್ತೆ ಅಂತೆ ದಿನ ಹಿಂಗೆ ಹೋಗೋದು ಬರೋದು ಬರ್ತಾ ಹಂಗೆ ಹೋಗೋದು ಬರೋದೇನು ಅಲ್ಲೇ ಇರ್ತಿದ್ದೆ ನಾನು. ನಮ್ಮ ಮನೆಗೆ ನಾನು ಹೋಗ್ತಾನೆ ಇಲ್ಲ, ಏನು ಮದುವೆ ಆದರೂ ನನ್ನ ಮನೆಗೆ ಹೋಗ್ತಾನೆ ಇರಲಿಲ್ಲ. ಸರಿ, ಇಲ್ಲೇ ಇರ್ತಿದ್ದೆ. ಸರಿ, ಅಂಗಡಿ ಇಟ್ಟಾಯಿತು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅಣ್ಣ ಇಲ್ಲೇ ಫೋರ್ ಬ್ಲಾಕ್ ಮನೆಗೆ ಶಿಫ್ಟ್ ಆದರು. ಎಲ್ಲ ಸ್ವಲ್ಪ ಆಲ್ಟ್ರಲ್ಲಿ ಮಾಡ್ಕೊಂಬಿಟ್ಟು ಎಲ್ಲ ಮಾಡಿಕೊಂಡು ಇಲ್ಲೇ ಆ ಮನೆಗೆ ಬಂದರು. ಮನೆಗೆ ಬಂದಮೇಲೆ ನನ್ನ ಹೆಂಡತಿ ಅಂಗಡಿ ನೋಡ್ಕೋತಾಯಿದ್ಲು. ಸರಿ, ನಾನು ಅಣ್ಣನ ಹತ್ತಿದ್ದೆ. ಇನ್ನೊಂದು ವಿಚಾರ ನೆನಪು ಮಧ್ಯದಲ್ಲಿ ನೆನಪು ಬಂದ್ಬಿಡ್ತು, ಹೇಳ್ತೀನಿ ನಾನು. ಮನೆಯಲ್ಲಿ ಒಂದು ಲಾಕರ್ ಇದೆ, ಆ ಲಾಕರ್ಗೆ ಸೀಕ್ರೆಟ್ ನಂಬರ್ ಇದೆ. ಆ ನಂಬರ್ ಯಾರಿಗೂ ಗೊತ್ತಿಲ್ಲ ಅದು. ಸರಿ, ಅಮ್ಮ ಅಣ್ಣ ಇಬ್ಬರು ನಿಲ್ಕಂಡ ಬಾರೋ ಇಲ್ಲಿ ಅಂದರು. ಏನು ಬಾಬಿ ಅಂತ ಹೇಳಿದೆ. ನಾನೊಂದು ನಂಬರ್ ಹೇಳ್ತೀನಿ ನಿನಗೆ, ಆ ನಂಬರ್ ನೆನ್ಪಿಟ್ಕೋಬೇಕು, ನಾನು ಯಾವಾಗ ಕೇಳಿದ್ರೆ ನೀನು ಹೇಳ್ಬೇಕು ಕಣೋ ಅಂದರು. ಸರಿ ಬಾಬಿ ಅಂತ ಹೇಳಿದೆ. ಸರಿ, ಅಮ್ಮ ಹೇಳಿದ್ರು ನಂಬರು, ಅಣ್ಣನ ಅಲ್ಲೇ ಅಲ್ಲೇ ನಿಂತಿದ್ರು. ಸರಿ, ನಂಬರ್ ಹೇಳಿದ್ರು ನನಗೆ. ಸರ್, ನೆನ್ಪಿಟ್ಕೊಂಡೇ ಇದ್ದೆ ನಾನು. ಆಮೇಲೆ ಸುಮ್ಮನೆ ಆಗೋಯ್ತು, ಎಲ್ಲ ಆಗೋಯ್ತು. ಸರಿ, ರಾತ್ರಿ ಮಲ್ಗೋಕೆ ಹೋಗೋವಾಗ ಲವ್ ಬಾರೋ ಇಲ್ಲಿ ಅಂದರು. ಏನಣ್ಣ ಅಂತ ಹೇಳಿದೆ. ಏನು ನಂಬರ್ ಗೊತ್ತಿಲ್ಲ ನಿನಗೆ ನೋವು ಅಂದರು. ಹೇ, ನನಗೆ ಗೊತ್ತಿಲ್ಲ, ಏನು ಅಮ್ಮ ನಂಬರ್ ಇಟ್ಕೋದ್ರು, ನಾನು ಕೇಳೋಗಿ ಹೇಳ್ಬೇಕಂದ್ರೆ ನಾನು ಸರಿ ಆಯ್ತು ಅಣ್ಣ ಅಂದ್ಬಿಟ್ಟು ನನ್ನ ನಂಬರ್ ಹೇಳಿದ್ರು. ಲವ್ ನನ್ನ ಮಗನೇ, ಅದು ಲಾಕರ್ ನಂಬರ್ ಕೊಡು ಲವ್, ಅದು ನಿನ್ಗೆ ಹೇಳಿದ್ರಲ್ಲ ಅವರು ಅಂದರು. ಏನೋ ನನಗೆ ಗೊತ್ತಿಲ್ಲ ಅಣ್ಣ ಅದು ಅಂತ ಹೇಳಿದೆ. ನೋಡು, ನಿನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅಮ್ಮನಿಗೆ, ನೀನು ಎಷ್ಟು ನಂಬಿದೆ ನೋಡು ಅಮ್ಮ, ನಿನ್ಗೆ ಹೇಳಿದ್ರೆ ಯಾರಿಗೂ ಹೇಳಿಲ್ಲ ಅದು. ಸರಿ ಅಂತಂದರು. ಓ, ನನಗೆ ಖುಷಿ ಆಯಿತು ಅವತ್ತು, ತುಂಬ ಖುಷಿ ಆಗೋಯ್ತು ನನಗೆ. ಈ ಮಟ್ಟದಲ್ಲಿ ಇಟ್ಕೊಂಡವ್ರು ಇವರು ಅಂದ್ಬಿಟ್ಟು ನಂಗೆ ಭಾಳ ಖುಷಿ ಆಗೋಯ್ತು. ಸರಿ, ಅಣ್ಣ ಯಾವತ್ತನ ಕೇಳ್ತಾಯಿದ್ರು, ಏ ಲಾಕರ್ ನಂಬರ್ ಹೇಳು ಅಂತ ತಕ್ಷಣ ಹೇಳ್ತಿದ್ದೆ ನಾನದು.
ಅಂದರೆ ಅದು ನಂಬರ್ ನಾನು ನಿಮ್ಗೆ ಹೇಳೋದಿಲ್ಲ, ಅದು ಹೇಳಲ್ಲ ನಾನು, ಅದು ನಮ್ಮಲ್ಲೇ ಹೊಟ್ಟೋಗ್ಬಿಡ್ಲಿ ಅದು. ಅದಾಯಿತು. ಜಯದೇವ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇದೆಯಲ್ಲ, ಹಾಗಾಗಿ ತುಂಬ ಜನ ಬಂದಿರ್ತಾರೆ ಅವರು ಅಲ್ಲೆಲ್ಲನೂ. ಸಾರು ನೋಡಬೇಕು ಸಾರು ನೋಡಬೇಕು ಅಂತಾರೆ. ಏನು ವಿಷಯ ಅಂತ ಹೇಳಿದ್ರೆ ಅವರು ಏನೂ ಹೇಳಲ್ಲ. ಸರಿ ಅಣ್ಣ ನೋಡ್ತಾರೆ ಅಲ್ಲಿಂದನೇ, ಏನದು ಅಂತಾರೆ. ಅಣ್ಣ ಯಾರೋ ಬಂದವರಣ್ಣ ಅಭಿಮಾನಿಗಳು ಅಂತಾರೆ. ಕರಿ ಒಳಗಡೆ ಅಂತ ಹೇಳ್ತಾರೆ.